Hello everyone, ಎಲ್ಲರೂ ಹೇಗಿದ್ದೀರಾ? ಇದು ನಿಮ್ಮ ಪ್ರೀತಿಯ ಕೋಚ ವ್ಲಾಗ್. ಯೂಶಲಿ ಗುಂಡು ಗುಂಡಗಿರೋ ಮಕ್ಕಳನ್ನ ನೋಡ್ತಿದ್ರೆ ನಮ್ಗೆ ತುಂಬ ಆಸೆ ಆಗ್ತಿರುತ್ತೆ, ಯಾವಾಗ ನಮ್ಗೆ ಈ ಥರ ಮಕ್ಕಳು ಹುಡ್ತವೆ, ಹಾಗೆ ನಮ್ಮ ಮಕ್ಕಳು ಈ ಥರ ಯಾವಾಗಪ್ಪ ದಪ್ಪವಾಗೋದು ಅನ್ನೋದು ಒಂದು ಕನಸೇ ಇರುತ್ತೆ. ಅದು ಎಲ್ಲ ತಾಯಿರ ಆಸೆ ಕೂಡ ಆಗಿರುತ್ತೆ. ಈ ಥರ ನೀವು ಮಾಡ್ಕೊಂಡು ತಿಂದರೆ 100% ನೀವು ಮಕ್ಕಳು ತುಂಬ ಚೆನ್ನಾಗಿ ಗಟ್ಟಿ ಮುಟ್ಟಿಯಾಗಿ, ಹಾಗೆ ಬೋನ್ ಕೂಡ ತುಂಬ ಸ್ಟ್ರಾಂಗ್ ಆಗುತ್ತೆ. ಅದರಲ್ಲಿ ಒಂದು ಸಖತ್ತು ಸ್ಟ್ಯಾಮಿನಾ ಬರೋ ಒಂದು ಅಂಶ ಕೂಡ ಇರುತ್ತೆ. ಅದನ್ನು ವಿಡಿಯೋ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಈಗ ಒಂದು ಪೌಡ್ರು ಮಾಡಬೇಕು. ಆ ಪೌಡ್ರಿಗೆ ಬಾದಾಮಿ, ಗೋಡಂಬಿ ಹಾಗೆ ವಾಲ್ನಟ್ಸ್ ನಾನೊಂದು 3/4 kg ಎಷ್ಟು ತೊಗೊಂಡು ನಾನು ತುಂಬ ಕ್ವಾಂಟಿಟಿಲಿ ಹಾಕಿದ್ದೀನಿ. ಬಟ್ ದೃಷ್ಟಿ ಆಗುತ್ತೆ ಅನ್ನೋ ಕಾರಣದಲ್ಲಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲೇ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಈ ಸೀಡ್ಸ್ನ ಕೂಡ ನೀವು ಅಂದರೆ ಈ ಬೀಜಗಳನ್ನ ಯಾವುದೇ ಕಾರಣಕ್ಕೂ ನೀವು ಮರಿಬಾರ್ದು. ಇದಕ್ಕೆ ನಾನು ಕುಂಬಳಕಾಯಿ ಬೀಜ ಅಂದರೆ ಪಂಪ್ಕಿನ್ ಸೀಡ್ಸು, ಹಾಗೆ ಸೂರ್ಯಕಾಂತಿ ಬೀಜ, ಹಾಗೆ ನಾನು ಮಸ್ಕ್ ಮೆಲನ್ ಅಂದರೆ ಕರ್ಬೂಜ ಹಣ್ಣು ಬರುತ್ತಲ್ಲ, ಆ ಸೀಡ್ಸು ನಾರ್ಮಲಿ ಹೊರಗಡೆ ಅಂಗಡಿಲಿ ಸಿಗುತ್ತೆ. ಅದನ್ನು ನೀವು ಮಿಸ್ ಮಾಡದೆ ಹಾಕೋಬೇಕಾಗತ್ತೆ. ಒಂದು 2 ದಿನ ಇದನ್ನು ಬಿಸಿಲಲ್ಲಿ ಒಣಗಿಸ್ಬೇಕಾಗತ್ತೆ. ಇದಕ್ಕೆ ಜಾಸ್ತಿ ನಾನು ಪಂಪ್ಕಿನ್ ಸೀಡ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಮೇನ್ ಒಂದು ಇಂಗ್ರೀಡಿಯೆಂಟ್ ಬೇಕಾಗತ್ತೆ, ಅದು ಏನಪ್ಪ ಅಂದರೆ ಜಾಕಾಯಿ. ಈ ಜಾಕಾಯಿ ಒಂದೇನೆ ಬೋನ್ ತುಂಬ ಸ್ಟಾಮಿನಾ ಮಾಡೋದು. ಹಾಗೆ ಮಕ್ಕಳು ವೆಯ್ಟ್ ಚೆನ್ನಾಗಿ ಗೇನ್ ಆಗಬೇಕು ಅಂದರೆ ಈ ನೀವು ಜಾಕಾಯಿ ಹಾಕಬೇಕಾಗತ್ತೆ. ನಾನು ಇದಕ್ಕೊಂದು ಹಾಫ್ kgಗೆ ಒಂದು 100 ಗ್ರಾಮ್ ಅಷ್ಟಾದರೂ ತೊಗೋಬೇಕಾಗತ್ತೆ, ಏಕೆಂದರೆ ಕ್ವಾಂಟಿಟಿಗೆ ತಕ್ಕಂಗೆ ನಾವು ಕ್ವಾಲಿಟಿ ಕೊಡಬೇಕಾಗತ್ತೆ. ನೀವು 1 kg dry ಫ್ರೂಟ್ಸ್ನ ತೊಗೊಂಡ್ರೆ ನೀವು ಮ್ಯಾಕ್ಸಿಮಮ್ ಅಂದರೆ ಒಂದು 200 ಗ್ರಾಮ್ ಆದರೂ ಹಾಕಬೇಕಾಗತ್ತೆ. ನಾನೊಂದು ಬಟ್ಲು ಮೆಜರ್ಮೆಂಟಲ್ಲಿ ನಾನು ಹಾಕೋತಾ ಇದ್ದೀನಿ. ನಾನು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲೇ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಗೋಡಂಬಿನ ಚೆನ್ನಾಗಿ ನೀವು ಒಂದು 2 ನಿಮಿಷ ಬಿಸಿ ಆಗೋವರೆಗೂ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಫ್ರೈ ಮಾಡೋದೆಲ್ಲ ಅವಶ್ಯಕತೆ ಇಲ್ಲ. ಮೇಲ್ಗಡೆ ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಬಿಸಿ ಆದರೆ ಸಾಕು ನೋಡಿ, ಈ ಥರ ಆದರೆ ಸಾಕಾಗತ್ತೆ. ಈ ಗೋಡಂಬಿಲಂತೂ ಗುಡ್ ಫ್ಯಾಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಸ್ಕಿನ್ ಕಲರ್ ಕೂಡ ತುಂಬ ಚೆನ್ನಾಗಾಗತ್ತೆ. ಇದು ಬಂದು ವಾಲ್ನಟ್ಸ್. ವಾಲ್ನಟ್ಸ್ ಹಾಕೋದ್ರಿಂದ ಮಕ್ಕಳು ಬ್ರೈನ್ ಕೂಡ ತುಂಬ ಶಾರ್ಪ್ ಆಗುತ್ತೆ. ಇದನ್ನ 6 ತಿಂಗಳು ಮಗುವಿಂದ 16ನೇ ವರ್ಷದವರೆಗೂ ನೀವು ಮಕ್ಕಳು ಪ್ರೊವೈಡ್ ಮಾಡ್ಬೋದು. ಯಾವುದೇ ಥರ ಮಕ್ಕಳು ಸಣ್ಣಗಿದ್ರೆ ತುಂಬ ಚೆನ್ನಾಗಿ ಆಗ್ತಾರೆ, ಮೈಕೈ ತುಂಬ್ಕೊಂಡು ಗುಂಡು ಗುಂಡಗಾಗ್ತಾರೆ. ನೀವು ಇದನ್ನು ಟ್ರೈ ಮಾಡಿ ನೋಡಿ. ಈ ರಿಸಲ್ಟ್ ಬರಬೇಕು ಅಂದರೆ 15 ದಿವಸದ ಒಳಗಡೆನೆ ನಿಮಗೆ ರಿಸಲ್ಟ್ ಕಾಣ್ತಾ ಬರುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನು ಈ ಬಟ್ಲು ಮೆಜರ್ಮೆಂಟಲ್ಲೇ ನಾನು ಪಿಸ್ತಾ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಪಿಸ್ತಾನೂ ಕೂಡ ಎಲ್ಲರಿಗೂ ಗೊತ್ತಿರೋಂತೆ ತುಂಬ ಒಳ್ಳೆ ಪ್ರೋಟೀನ್ ಆಗಿರುತ್ತೆ. ಈ ಬಾದಾಮಿ ಮತ್ತು ಪಿಸ್ತಾ ತಿನ್ನೋದ್ರಿಂದ ಸ್ಕಿನ್ ಕೂಡ ತುಂಬ ಚೆನ್ನಾಗಾಗತ್ತೆ. ಜಾಸ್ತಿ ಯಾವುದೇ ಕಾರಣಕ್ಕೂ ಫ್ರೈ ಮಾಡ್ಕೊಳ್ಳೋದು ಬೇಡ. ಮ್ಯಾಕ್ಸಿಮಮ್ ಅಂದರೆ ಒಂದು 2ರಿಂದ 3 ನಿಮಿಷದೊಳಗಡೆ ಫ್ರೈ ಆಗಿಬಿಡುತ್ತೆ. ಅಂದರೆ ಜಾಸ್ತಿ ಅಂದರೆ ಸ್ವಲ್ಪ ಬಿಸಿ ಆದರೆ ಸಾಕಾಗತ್ತೆ. ಈಗ ಸೇಮ್ ಮೆಜರ್ಮೆಂಟಲ್ಲೇ ನಾನು ಬಾದಾಮಿ ಕೂಡ ಹಾಕೋತಾ ಇದ್ದೀನಿ. ಬಾದಾಮಿ ತುಂಬ ಚೆನ್ನಾಗಿ ಸ್ಕಿನ್ ಟೋನ್ ಚೇಂಜ್ ಮಾಡೋದ್ರ ಜೊತೆಗೆ ಮಕ್ಕಳು ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆರ್ಟಿಫಿಷಿಯಲ್ ಕ್ರೀಮ್ ಎಲ್ಲ ಯೂಸ್ ಮಾಡೋದಕ್ಕಿಂತ ಮಕ್ಕಳಿಗೆ ಬಾದಾಮಿ ಎಣ್ಣೆಲಿ ಮಸಾಜ್ ಮಾಡಿ ಸ್ನಾನ ಮಾಡಿಸಿ, ಹಾಗೆ ಬಾದಾಮಿ ಕೊಡೋದ್ರಿಂದ ಮಕ್ಕಳು ಸ್ಕಿನ್ ತುಂಬ ಫೇರ್ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನು ಕೂಡ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ ನಾನು. ಇದನ್ನು ನೀವು ಯಾವುದೇ ಕಾರಣಕ್ಕೂ ಹಾಲಲ್ಲಿ ಮಿಕ್ಸ್ ಮಾಡಿಕೊಡೋದು ಬೇಡ.
ಯಾವ ಥರ ಕೊಡಬೇಕು ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ಈಗ ನಾನು ಪಂಪ್ಕಿನ್ ಒಂದು ಬೌಲ್ ಫುಲ್ ಪಂಪ್ಕಿನ್ ಸೀಡ್ಸ್ ಹಾಕೋತಾ ಇದ್ದೀನಿ, ಕುಂಬಳಕಾಯಿ ಬೀಜನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಬಿಸಿ ಮಾಡ್ಕೊಬೇಕು. ಹಾಗೆ ಮಸ್ಕ್ ಮೆಲನ್ ಸೀಡ್ಸ್ ಹಾಗೆ ಸೂರ್ಯಕಾಂತಿ ಬೀಜನೂ ಕೂಡ ಹಾಕೋತಾ ಇದ್ದೀನಿ, ಸನ್ಫ್ಲವರ್ ಸೀಡ್ಸ್ ಕೂಡ ಹಾಕೊಂಡು ಚೆನ್ನಾಗಿ ನಾನು ಬಿಸಿ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಬಿಸಿ ಮಾಡೋದ್ಮೇಲೆ ಸುಮ್ಮನೆ ಚಟಪಟ ಅಂತ ಸೌಂಡ್ ಬರುತ್ತೆ, ಅಷ್ಟಾದರೆ ಸಾಕು. ನೀವೇ ನೋಡ್ಬೋದು ಮೇಲ್ಗಡೆ ಸ್ವಲ್ಪ ಈ ಥರ ಬ್ಲ್ಯಾಕಿಶ್ ಆಗುತ್ತೆ, ಗ್ರೇಯಿಶ್. ಸೊ ಈ ಥರ ಆದರೆ ಸಾಕನ್ಸುತ್ತೆ. ಇದನ್ನು ಜಾಸ್ತಿ ಫ್ರೈ ಮಾಡಿಕೊಂಡ್ರೆ ನೀವು ಸ್ವಲ್ಪ ಕಸರೆ ಬರೋ ಚಾನ್ಸಸ್ ಇರುತ್ತೆ. ಸೊ ಇಷ್ಟಾದರೆ ಸಾಕಾಗುತ್ತೆ. ಮ್ಯಾಕ್ಸಿಮಮ್ 2ರಿಂದ 3 ನಿಮಿಷ ಆಗುತ್ತೆ ನೋಡಿ ಇಷ್ಟು ಫ್ರೈ ಆಗೋಷ್ಟರಲ್ಲಿ. ಈ ಪಂಪ್ಕಿನ್ ಸೀಡ್ಸಲ್ಲಿ ಆ್ಯಂಟಿಬಯೋಟಿಕ್ ಜಾಸ್ತಿ ಇರೋದ್ರಿಂದ ಮಕ್ಕಳು ಆಗಾಗ ಹುಷಾರು ತಪ್ತಾ ಇರ್ತಾರಲ್ಲ, ಅದೆಲ್ಲ ಕಂಪ್ಲೀಟಾಗಿ ಕಮ್ಮಿ ಆಗೋದ್ರ ಜೊತೆಗೆ ರೋಗ ನಿರೋಧಕ ಶಕ್ತಿನೂ ಕೂಡ ಮಕ್ಕಳಲ್ಲಿ ಜಾಸ್ತಿ ಮಾಡುತ್ತೆ. ಹಾಗೆ ಸೇಮ್ ಮೆಜರ್ಮೆಂಟಲ್ಲಿ ನಾನು ಕಡಲೆ ಬೀಜ ತಗೋತಿದ್ದೀನಿ. ಕಡಲೆ ಬೀಜ ಎಲ್ಲರಿಗೂ ಗೊತ್ತಿರುವಂತೆ ಗುಡ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ಇದನ್ನು ತಿನ್ನೋದ್ರಿಂದ ಬ್ರೈನ್ ಡೆವಲಪ್ಮೆಂಟ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಎಸ್ಪೆಷಲಿ ಮಕ್ಕಳು ಮೂಳೆಗಳಿಗೆ ಅಂದರೆ ಬೋನ್ ಡೆವಲಪ್ಮೆಂಟ್ಗೂ ಕೂಡ ತುಂಬ ವರ್ಕ್ ಆಗುತ್ತೆ. ಹಾಗೆ ಎಸ್ಪೆಷಲಿ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆವಿ ಇರುತ್ತೆ ಅಂತ ಹೇಳ್ತಾರೆ. ಇದರಲ್ಲಿ ವಿಟಮಿನ್ ಬಿ ಅಂಶ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ಏಕಾಗ್ರತೆಯನ್ನು ತುಂಬ ಕೊಡುತ್ತೆ ಅಂತ ಹೇಳ್ತಾರೆ. ಇದು ಬೆಸ್ಟ್ ನ್ಯೂಟ್ರಿಷನ್ ಅಂತಾನೆ ಹೇಳ್ಬೋದು ಮಕ್ಕಳಿಗೆ. ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನೊಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಈಗ ನೋಡ್ಬೋದು ಎಲ್ಲ ಡ್ರೈ ಫ್ರೂಟ್ನ ಕೂಡ ಫ್ರೈ ಮಾಡಿ ಇಟ್ಟಿದಾಗಿದೆ. ಸ್ವಲ್ಪ ಬಿಸಿ ಆರದ್ಮೇಲೆ ನಾವು ಓನ್ ಮಿಕ್ಸರಲ್ಲೇ ನಾವು ಅದನ್ನು ರುಬ್ಕೊಬೋದು, ಇಲ್ಲ ಅಂದರೆ ನೀವು ಹೊರಗಡೆ ಹಾಕ್ಸ್ಕೊಂಡು ಬರ್ಬೋದು ಮಿಲ್ಲಲ್ಲಿ. ಹೊರಗಡೆ ಬೇಡ, ಮಕ್ಕಳಿಗೆ ತಿನ್ನೋದ್ರಿಂದ ಖಾರ ಏನಾದರೂ ಆಗತ್ತೆ ಅನ್ನೋ ಭಯ ಇದ್ರೆ ನೀವು ಮನೇಲಿರೋ ಮಿಕ್ಸರಲ್ಲೇ ನಾವು ಅದನ್ನು ಗ್ರೈಂಡ್ ಮಾಡ್ಕೋಬೋದು. ಈ ಜಾಕಾಯಿ ಅಂತ ಏನು ತೋರಿಸುತ್ತೆ ಅದು ಯಾವುದೇ ಕಾರಣಕ್ಕೂ ಬಿಸಿ ಮಾಡೋ ಅವಶ್ಯಕತೆ ಇರಲ್ಲ. ಇದನ್ನು ಕುಟ್ಕೊಂಡು ಸ್ವಲ್ಪ ಪುಡಿ ಮಾಡಿಕೊಂಡ್ರೆ ಆಯಿತು. ಸೊ ಇದೆಲ್ಲ ಸ್ವಲ್ಪ ಆರ್ಲಿಕ್ಕಿಟ್ಟಾದ್ಮೇಲೆ ನಾವು ನೋಡ್ಬೋದು, ನಾನು ಬಾದಾಮಿನ ಸ್ವಲ್ಪ ಈ ಥರ ಜಜ್ಕೊಂಡಿದ್ದೀನಿ, ಏಕೆಂದರೆ ಮಿಕ್ಸರಲ್ಲಿ ಪುಡಿ ಆಗೋದಿಲ್ಲ ಅಲ್ಲ. ಸೊ ಹಾಗಾಗಿ ನಾನು ಈ ಥರ ಸ್ವಲ್ಪ ಉಪ್ಪು ಥರ ಮಾಡ್ಕೊಂಡಿದ್ದೀನಿ, ಕುಟ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ನೀವಿಷ್ಟು ಕ್ವಾಂಟಿಟಿಲಿ ಮ್ಯಾಕ್ಸಿಮಮ್ ಅಂದರೆ ಒಂದು 5 ಮಂತ್ಸ್ವರೆಗೂ ಮಕ್ಕಳಿಗೆ ಬರುತ್ತೆ. ಇದನ್ನು ನೀವು ಅಪ್ ಟು 6 ಮಂತಿಂದ 16 ಇಯರ್ವರೆಗೂ ಕೊಡ್ಬೋದು. ಅದು ಎಸ್ಪೆಷಲಿ ಏಜ್ ಅಟೆಂಡ್ ಮಾಡಿರೋ ಮಕ್ಳಿಗಂತೂ ತುಂಬ ಒಳ್ಳೇದು ಅಂತ ಹೇಳ್ಬೋದು. ಏಕೆಂದರೆ ಜಾಕಾಯಿ ಹಾಕಿರೋದ್ರಿಂದ ಬೋನ್ ತುಂಬ ಸ್ಟಾಮಿನಾ ಆಗುತ್ತೆ. ಇದು ಬಂದು ಕೆಂಪು ಕಲ್ಸಕ್ಕರೆ, ಎಲ್ಲರಿಗೂ ಗೊತ್ತಿರುತ್ತೆ ಕೆಂಪು ಕಲ್ಸಕ್ಕರೆ. ಸೊ ನೀವು ಯಾವುದೇ ಕಾರಣಕ್ಕೂ ಸಕ್ಕರೆ, ಬೆಲ್ಲ ಯಾವುದೇ ಕಾರಣಕ್ಕೂ ಯೂಸ್ ಮಾಡ್ಬಾರ್ದು. ಈ ಥರ ಕೆಂಪು ಕಲ್ಸಕ್ಕರೆನೇ ಇದಕ್ಕೆ ನೀವು ಯೂಸ್ ಮಾಡಬೇಕಾಗತ್ತೆ. ಏಕೆಂದರೆ ಯಾವುದೇ ಥರ ಇದರಲ್ಲಿ ಕೆಮಿಕಲ್ಸ್ ಏನೂ ಇರೋದಿಲ್ಲ ಅಂತ ಹೇಳ್ತಾರಲ್ವ. ಸೊ ಅದಕ್ಕೆ ಚೆನ್ನಾಗಿ ಇದನ್ನು ಪುಡಿ ಮಾಡಿಕೊಂಡು ನೋಡಿ ಈ ಥರ ಮಾಡ್ಕೋಬೇಕು. ಇದನ್ನು ಹಾಕ್ತಿರೋ ಕಾರಣ ಏನಂದರೆ, ಬರೀ ನಾವು ಪೌಡ್ರು ಕೊಡೋದ್ರಿಂದ ಸ್ವಲ್ಪ ಸಪ್ಪೆ ಇರೋದ್ರಿಂದ ಮಕ್ಕಳು ತಿನ್ನೋಕ್ಕೆ ಸ್ವಲ್ಪ ಇದು ಮಾಡ್ತಾರೆ. ಏಕೆಂದರೆ ಎಸ್ಪೆಷಲಿ ನಾವು ಅದು ಜಾಕಾಯಿ ಕೂಡ ಹಾಕಿರೋದ್ರಿಂದ, ವಾಲ್ನಟ್ಸ್ ಕೂಡ ಹಾಕಿರೋದ್ರಿಂದ, ವಾಲ್ನಟ್ಸ್ ಮತ್ತು ಜಾಕಾಯಿ ಬಂದು ಸ್ವಲ್ಪ ಕಸರೆ ಕಸರೆ ಹೊಡಿತಾ ಇರುತ್ತೆ. ಸೊ ಹಾಗಾಗಿ ನಾವು ಕಲ್ಸಕ್ಕರೆ ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಅವು ಆ ಕಸರೆ ಫೀಲ್ ಆಗೋದಿಲ್ಲ. ಕಲ್ಸಕ್ಕರೆ ಹಾಕೋದ್ರಿಂದ ತುಂಬ ಸ್ವೀಟಿಶ್ ಆಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಾನು ಜಸ್ಟ್ ನಿಮಗೆ ತೋರಿಸ್ತಾ ಇರೋದು ಒಂದು 2 ಹಿಡಿಯಷ್ಟು ನಾವು ಡ್ರೈ ಫ್ರೂಟ್ನ ಹಾಕ್ಕೊಂಡು 1 ಅಥವಾ 2 ಸ್ಪೂನಷ್ಟು ಈ ಥರ ಕಲ್ಸಕ್ಕರೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಕನ್ಸಿಸ್ಟೆನ್ಸಿಲಿ ಇರಬೇಕಾಗತ್ತೆ.
ತುಂಬ ಎಳೆ ಮಕ್ಕಳು ಇತ್ತು ಅಂದರೆ ಇನ್ನೂ ಸ್ವಲ್ಪ ನುಣ್ಣಗೆ ಮಾಡ್ಕೋಬೋದು. ಬಟ್ ಮಿಲ್ಲಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ನುಣ್ಣಗೆ ಬರುತ್ತೆ. ಬಟ್ ನಾವು ಮನೇಲಿ ಅಷ್ಟು ನುಣ್ಣಗೆ ಬರೋದಿಲ್ಲ, ಅಂದರೆ ಫೈನ್ ಪುಡಿ ಆಗೋದಿಲ್ಲ. ಸೊ ಈ ಥರ ಇದ್ರೂ ಓಕೆ. ನಾನು ಬಟ್ ಅದನ್ನು ಕಲ್ಸಕ್ಕರೆ ಹಾಕ್ದೆ ಒಂದು ಸಲ ತೋರಿಸ್ತಿದ್ದೀವಿ ನೋಡಿ. ಇದಕ್ಕೆ ಕಲ್ಸಕ್ಕರೆ ಹಾಕದೆ ಬರೀ ಪೌಡ್ರು ಮಾತ್ರ ಮಾಡ್ತಿರೋದು. ಸೊ ಈ ಥರ ಮಾಡಿದ್ರೆ ಈ ಥರ ಬರುತ್ತೆ, ಈ ಕಲರ್ ಇರುತ್ತೆ. ನಾವು ಕಲ್ಸಕ್ಕರೆ ಬೇಡ ಅಂದರೆ ಬರೀ ಈ ಥರ ಪೌಡ್ರು ಮಾಡಿಕೊಂಡೆ ನೀವು ಕೊಡ್ಬೋದಾಗತ್ತೆ. ಆದರೆ ಹಾಲ್ಗೆ ಮಿಕ್ಸ್ ಮಾಡ್ಲಿಕ್ಕೆ ಹೋಗಬೇಡಿ. ಹಾಲಿಗೆ ಮಿಕ್ಸ್ ಮಾಡೋದ್ರಿಂದ ಅದು ಪಾಯ್ಸನ್ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಅಷ್ಟು ಡ್ರೈ ಫ್ರೂಟಲ್ಲಿ ಇಷ್ಟು ಪೌಡರ್ ಆಗುತ್ತೆ. ಮ್ಯಾಕ್ಸಿಮಮ್ ಒಂದು 3ರಿಂದ 4 kg ವರೆಗೂ ಆಗುತ್ತೆ. ಇದನ್ನು ಹೇಗೆ ಕೊಡಬೇಕು ಅಂದರೆ, ಇವಾಗ ಮಕ್ಕಳಿಗೆ ನೋಡಿ ಸರಿ ಮಾಡಿಕೊಂಡು ಸರಿ ಮೇಲ್ಗಡೆ ಈ ಥರ ಹಾಕ್ಕೊಂಡು ಕೊಡ್ಬೋದು. ಇಲ್ವಾ ಅದೇ ಥರನೇ ಪೌಡ್ರ್ ಥರ ಒಂದು ಬೌಲ್ಗೆ ಹಾಕ್ಕೊಂಡು ಅದನ್ನು ಡೈರೆಕ್ಟಾಗಿ ಮಕ್ಕಳಿಗೆ ಕೊಡ್ಬೋದು. ಇದನ್ನು ನೀವು 15 ಡೇಸ್ ಯೂಸ್ ಮಾಡಿದ್ರೆ ನಿಮಗೆ ಡೆಫಿನೆಟ್ಲಿ ರಿಸಲ್ಟ್ ನಿಮ್ಮ ಕಣ್ಮುಂದೆನೇ ಗೊತ್ತಾಗುತ್ತೆ. ಇವನ್ ಯಾರೇ ಸಣ್ಣಗಿದ್ರು ಕೂಡ ಈ ಪೌಡರ್ ತಿಂದು ದಪ್ಪಗಾಗ್ಬೋದು. Thank.